ಎಲ್ಲರಿಗೂ ನಮಸ್ಕಾರ, ಸ್ಪಂದನ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, C T E T ಪರೀಕ್ಷೆಗೆ ಹೋಗುವ ಮುನ್ನ ತಿಳಿದುಕೊಳ್ಳಲೇಬೇಕಾದ ಪರೀಕ್ಷೆಯ ಕೊನೆಯ ಕ್ಷಣದ ಒಂದು ತಂತ್ರಗಳು, ಅಂಶಗಳ ಬಗ್ಗೆ ನಿಮಗೆ ತಿಳಿಸಿಕೊಡುತ್ತೇನೆ. ಸೊ ಈ ಎಲ್ಲ ಅಂಶಗಳು ನಿಮಗೆ ಗೊತ್ತಿರ್ಬೋದು, ಆದರೆ ನಾವು ಟಿ ಇ ಟಿ ಪರೀಕ್ಷೆಯನ್ನು ಮೊದಲು ಬರೆಯುವಾಗ ಕೆಲವು ರೂಲ್ಸನ್ನು ಫಾಲೋ ಮಾಡದೆ ಕೆಲವು ತಪ್ಪುಗಳನ್ನು ಮಾಡಿಕೊಂಡು ಕಡಿಮೆ ಅಂಕಗಳನ್ನು ಕೂಡ ಪಡೆದಿದ್ದೇವೆ. ಆದರೆ ಈಗ ಎರಡೂ ಪೇಪರ್ಗಳನ್ನು, ಅಂದರೆ ಟಿ ಇ ಟಿ ಎರಡೂ ಪೇಪರ್ಗಳನ್ನು ಪಾಸ್ ಮಾಡಿಕೊಂಡು ಹೆಚ್ಚಿನ ಅಂಕಗಳನ್ನು ಗಳಿಸಿದ್ದೇವೆ. ಆದರೆ ನೀವು ಈ ಒಂದು ಪರೀಕ್ಷೆಯಲ್ಲಿ ಯಾವುದೇ ತಪ್ಪುಗಳನ್ನು ಮಾಡದೆ ಹೆಚ್ಚಿನ ಅಂಕವನ್ನು ಗಳಿಸಲಿ ಎನ್ನುವ ಉದ್ದೇಶದಿಂದ ಈ ಕೆಲವು ಅಂಶಗಳನ್ನು ನಿಮಗೆ ತಿಳಿಸಿಕೊಡುತ್ತಿದ್ದೇನೆ. ಹಾಗೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾವು ಮಾಡುವಂತಹ ಹೊಸ ವಿಡಿಯೋಗಳು ನಿಮಗೆ ಬೇಗನೆ ತಲುಪುತ್ತವೆ. ಓಕೆ, ಮೊದಲನೇ ಅಂಶ, C T E T ಪರೀಕ್ಷೆ ಪಾಸಾಗುವುದು ಎಷ್ಟು ಮುಖ್ಯ? C T E T ಪರೀಕ್ಷೆಯನ್ನು ಕೇಂದ್ರದಲ್ಲಿ ನಡೆಸುತ್ತಾರೆ. C T E T ಪರೀಕ್ಷೆ ಪಾಸಾಗೋದ್ರಿಂದ G P S T R ಹಾಗೆ T G T, P G T ಪರೀಕ್ಷೆಗಳನ್ನು ನಾವು ಅಟೆಂಡ್ ಮಾಡ್ಬೋದು. ಆದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು K R T E T paper first, paper second ಪರೀಕ್ಷೆಯನ್ನು ಪಾಸ್ ಮಾಡಿದರೆ ನಾವು ಪಿ ಎಸ್ ಟಿ ಆರ್ ಮತ್ತು G P S T R, H S T R ಪರೀಕ್ಷೆಗಳನ್ನು ಪಾಸ್ ಮಾಡ್ಬೋದು. ಸೊ ನೆಕ್ಸ್ಟ್ ಟೈಮ್ ಮ್ಯಾನೇಜ್ಮೆಂಟ್, ಸಮಯದ ನಿರ್ವಹಣೆ ತುಂಬ ಮುಖ್ಯ. ಸೊ ಪರೀಕ್ಷೆಯಲ್ಲಿ ಸಮಯದ ನಿರ್ವಹಣೆ ತುಂಬ ಮುಖ್ಯ ಆಗಿರುತ್ತೆ. ಏಕೆ ಅಂದರೆ ನಮಗೆ ಎಕ್ಸಾಮ್ ಹಾಲ್ನಲ್ಲಿ ವಾಚ್ ಕೂಡ ಬಳಸುವಂತಿಲ್ಲ. ಸೊ ಹಾಗಾಗಿ ಕೆಲವೊಂದು ಕೊಠಡಿಗಳಲ್ಲಿ ಗಡಿಯಾರ ಕೂಡ ಇರೋದಿಲ್ಲ. ಹಾಗಾಗಿ ನಾವು ಯಾವ ಒಂದು ವಿಷಯಗಳನ್ನು, ಅಂದರೆ ಎಲ್ಲ ವಿಷಯಗಳನ್ನು ವಿಭಾಗ ಮಾಡಿಕೊಂಡು ಯಾವ ಒಂದು ವಿಷಯಕ್ಕೆ ಎಷ್ಟು ಸಮಯ ಬೇಕಾಗುತ್ತದೆ ಅನ್ನುವುದನ್ನು ಮೊದಲನೇ ತಯಾರಿ ಮಾಡಿಕೊಂಡು ನಾವು ಸಮಯದ ನಿರ್ವಹಣೆ ಮಾಡಬೇಕಾಗುತ್ತೆ. ಸೊ ಸಮಯ ಅನ್ನೋದು ತುಂಬ very important. So okay, next ಪರೀಕ್ಷೆಗೆ ಎರಡು ದಿನಗಳ ಮೊದಲು ಹೊಸ ವಿಷಯ ಓದುವುದನ್ನು ನಿಲ್ಲಿಸಬೇಕು. ಸೊ ಇನ್ನು ಎರಡು ದಿನ ಇದೆ ಪರೀಕ್ಷೆ ಅನ್ನುವಾಗ ನಾವು ಬೇರೆ ವಿಷಯಗಳು, ನಂತರ ಹೊಸ ಹೊಸ ವಿಷಯಗಳ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಬಾರ್ದು. ಸೊ ಈಗ ಓದಿರುವಂತಹ ವಿಷಯಗಳನ್ನು ನಾವು ಮನನ ಮಾಡಿಕೊಂಡು ಸೊ ಅದ್ರ ಬಗ್ಗೆ ನಾವು ಹೆಚ್ಚಿನ ಗಮನವನ್ನು ಕೊಡಬೇಕಾಗುತ್ತೆ. ಓಕೆ, ನೆಕ್ಸ್ಟು ಪೆಡಗಾಜಿ ವಿಷಯವನ್ನು ನಿರ್ಲಕ್ಷ್ಯ ಮಾಡಬೇಡಿ. ಸೊ ಈಗ ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಮತ್ತು ಸೈಕಾಲಜಿ, ಸೋಷಿಯಲ್ ಸೈನ್ಸ್, ಆಮೇಲೆ ಸೈನ್ಸ್, ಮ್ಯಾಥ್ಸ್, ಸೊ ಇದರಲ್ಲೆಲ್ಲ ಪೆಡಗಾಜಿ ವಿಷಯ ಇರುತ್ತೆ. ಸೊ ಆ ವಿಷಯಗಳನ್ನು ನಿರ್ಲಕ್ಷ್ಯ ಮಾಡದೆ ಸೊ ಕೊಟ್ಟಿರುವಂತಹ ಪ್ರಶ್ನೆಗಳನ್ನು ಸರಿಯಾಗಿ ಓದ್ಕೊಂಡು ನೀವು ಸರಿಯಾದ ಉತ್ತರವನ್ನು ಟಿಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟು ಐದನೇ ಅಂಶ, ಒಂದೇ ಪ್ರಶ್ನೆಗೆ ಹೆಚ್ಚು ಸಮಯ ವ್ಯಯಿಸಬೇಡಿ. ಅಂತಂದರೆ ಒಂದೇ ಪ್ರಶ್ನೆಗೆ ಹೆಚ್ಚು ನಾವು ಸಮಯವನ್ನು ತೆಗೆದುಕೊಳ್ಬಾರ್ದು. ಏಕೆ ಅಂತಂದರೆ ಉಳಿದಿರುವಂಥ ಪ್ರಶ್ನೆಗಳಿಗೆ ನಮಗೆ ಟೈಮ್ ಮ್ಯಾನೇಜ್ಮೆಂಟ್ ಬಹಳ ಮುಖ್ಯವಾಗಿರುತ್ತೆ. ಏಕೆ ಅಂತಂದರೆ ಅಲ್ಲಿ ಸಮಯ ಇರೋದಿಲ್ಲ. ಹಾಗಾಗಿ ನಾವು ಪ್ರಶ್ನೆಗಳನ್ನು ಬೇಗ ಬೇಗನೆ ಓದ್ಕೊಂಡು ಸರಿಯಾದ ಆನ್ಸರನ್ನು ಮಾಡಬೇಕಾಗಿರುತ್ತೆ. ನೆಕ್ಸ್ಟು ಒ ಎಮ್ ಆರ್ ತುಂಬುವ ಮೊದಲು ಭಾಷೆ ಅಂದರೆ ಲ್ಯಾಂಗ್ವೇಜ್ ಫಸ್ಟ್ ಮತ್ತು ಸೆಕೆಂಡನ್ನು ಪರಿಶೀಲಿಸಬೇಕು. ಫಸ್ಟು ನಮಗೆ ಪೇಪರ್ ಕೊಟ್ಟಾಗ ಒ ಎಮ್ ಆರ್ ಮತ್ತು ಪ್ರಶ್ನೆ ಪತ್ರಿಕೆಯನ್ನು ಸರಿಯಾಗಿದೆಯಾ, ನಮ್ಮ ಅರ್ಜಿಯಲ್ಲಿರುವಂಥ ಒಂದು ಅಪ್ಲಿಕೇಶನ್ ನಂಬರ್ ಮತ್ತು ನಮ್ಮ ಹೆಸರು, ಸೊ ವಿಷಯ ಮತ್ತು ಪೇಪರ್ ಫಸ್ಟ್, ಸೆಕೆಂಡ್ ಇವುಗಳನ್ನು ಪರಿಶೀಲಿಸ್ಕೊಳ್ಬೇಕು. ಮತ್ತು ಭಾಷೆ, ಲ್ಯಾಂಗ್ವೇಜ್ ಫಸ್ಟ್ ಕನ್ನಡ ಆಗಿರುತ್ತೆ. ಕನ್ನಡ ಒಂದರಿಂದ ಮೂವತ್ತರವರೆಗೆ ಇರುತ್ತೆ. ನೆಕ್ಸ್ಟು ಇಂಗ್ಲೀಷು ಮೂವತ್ತೊಂದರಿಂದ ಅರವತ್ತರವರೆಗೆ ಇರುತ್ತೆ. ಅರವತ್ತೊಂದರಿಂದ ಪೆಡಗಾಜಿ ಸ್ಟಾರ್ಟ್ ಆಗಿರುತ್ತೆ. ಓಕೆ, ಸೊ ಇವುಗಳನ್ನ ಅಂಶಗಳನ್ನು ನಾವು ನೀಟಾಗಿ ನೋಡ್ಕೊಳ್ಬೇಕು. ಇಲ್ಲ ಅಂತಂದರೆ ರಾಂಗ್ ಆಯಿತು ಅಂತಂದರೆ ನಮ್ಮ ಪರೀಕ್ಷೆ ಏನಾಗುತ್ತೆ, ಫೇಲ್ ಆಗುತ್ತೆ. ಓಕೆ, ನೆಕ್ಸ್ಟು ಪರೀಕ್ಷೆ ದಿನದ ಅಗತ್ಯಗಳು ಮುಖ್ಯವಾಗಿ ಪ್ರವೇಶ ಪತ್ರ ಅಂದರೆ ಅಡ್ಮಿಟ್ ಕಾರ್ಡನ್ನು ತೊಗೊಂಡೋಗಬೇಕು. ನೆಕ್ಸ್ಟು ಒಂದು ಫೋಟೋ ಅಥವಾ ಗುರುತಿನ ಚೀಟಿ, ಪಾನ್ ಅಥವಾ ಆಧಾರ್ ಕಾರ್ಡ್ ಇವುಗಳಲ್ಲಿ ಯಾವ್ದಾದ್ರು ಒಂದು ಎರಡು ನಮ್ಮ ಹತ್ರ ಇರಬೇಕು. ನೆಕ್ಸ್ಟ್ ಪರೀಕ್ಷೆ ಬರೆಯಲು ನೀಲಿ ಅಥವಾ ಕಪ್ಪು ಬಾಲ್ ಪಾಯಿಂಟ್ ಪೆನ್ನನ್ನು ತೆಗೆದುಕೊಂಡೋಗ್ಬೇಕು. ಇಲ್ಲಿ ಬ್ಲೂ ಆಗಿರ್ಬೋದು ಅಥವಾ ಕಪ್ಪು ಬಾಲ್ ಪಾಯಿಂಟ್ ಅನ್ ಪೆನ್ನನ್ನು ನಾವು ತಗೊಂಡೋಗ್ಬೇಕು. ಸೊ ಪೆನ್ಸಿಲನ್ನು ಯೂಸ್ ಮಾಡಬಾರ್ದು. ಓಕೆ, ಹಾಗೆ ಪರೀಕ್ಷೆಯ ಕೊಠಡಿಯಲ್ಲಿ ವಾಚ್ ಅಲೋ ಇರೋದಿಲ್ಲ. ಸೊ ಈ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ನೀವು ಪರೀಕ್ಷೆಗೆ ತಯಾರಿಯನ್ನು ಮಾಡಬೇಕಾಗುತ್ತೆ. ಸೊ ಇದಿಷ್ಟು ನೀವು ಪರೀಕ್ಷೆ ಬರೆಯಲು ಹೋಗುವಾಗ ಇರುವಂಥ ಪ್ರಮುಖವಾದ ಅಂಶಗಳು. ಸೊ ಈ ವಿಷಯ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಸ್ಪಂದನ ಎಜುಕೇಷನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you all.